ಇಯರ್ ಎಂಡ್ ಬಂದರೆ ಬೇಕಾಗಿರೋದು, ಬೇಡದೇ ಇರೋದನ್ನು ಕ್ಲೀನ್ ಮಾಡೋ ಟೈಮ್. ಸೊ ನಾನಿಲ್ಲಿ ಇವತ್ತು ಡಾಕ್ಯುಮೆಂಟ್ಸ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಸೊ ಇಷ್ಟು ವೇಸ್ಟ್ ಸಿಕ್ಕಿರೋದು ನನಗೆ, ಇಷ್ಟು ಎಸಿತಾ ಇದ್ದೀನಿ ನೋಡಿ. ಇದು RCB ticket, ಇದರಲ್ಲಿ ನನ್ನ ಹೆಸರೇ ಹೋಗ್ಬಿಟ್ಟಿದೆ, ಇಟ್ಕೊಂಡು ಏನು ಮಾಡಲಿ? ಸ್ಪೈಸ್ ಜೆಟ್ ಏರ್ಲೈನ್ಸ್ದು, ಇಂಡಿಗೋ ಏರ್ಲೈನ್ಸ್ ಹೋದ ವರ್ಷ ಎಸ್ತಿದ್ದೆ. ಸೊ ಹೆಸರು ಹೋಗ್ಬಿಟ್ರೆ ಹಂಗೆ ಏರ್ ಏಷ್ಯಾದೊಂದು ಹಾಗೆ ಇಟ್ಟಿದ್ದೀನಿ. ಸೊ ಹಿಂಗಿರುತ್ತೆ, ಬೇಕಾಗಿರೋದು ಬೇಡದೇ ಇರೋದೆಲ್ಲ ಎಸಿಬೇಕು. ಇದರಲ್ಲಿ ನನ್ನ ಡಾಕ್ಯುಮೆಂಟ್ಸ್ ಇದೆ, ನನ್ನ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ನನ್ನ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಎಲ್ಲ ಇದೆ. ಬೇಕಾಗಿರೋ ತಕ್ಷಣ ಬೇಕು ಅಂತಂದರೆ ಆರ್ಗನೈಸ್ಡ್ ಆಗಿರಬೇಕು. ಸೊ ಇದು ನನ್ನ ಮೂರು ಬುಕ್. ಈ ಮೂರೂ ಬುಕ್ಕಲ್ಲಿ ನನ್ನ ಅಡುಗೆಗಳಿದೆ. ನಮ್ಮಮ್ಮ ಹೇಳ್ಕೊಟ್ಟಿರೋ ಅಡುಗೆಗಳನ್ನ ನಾನು ಮಾಡ್ಕೊಳ್ಳೋದು. ಒಂದು ಪಲ್ಯ ಬುಕ್ಕು, ಒಂದು ಸಾಂಬಾರು ಬುಕ್ಕು, ಒಂದು ಚಟ್ನಿ ಬುಕ್ಕು, ಆ ಥರ ಆ ರೀತಿ ಇದೆ. ಜೊತೆಗೆ ಇದು, ಇದರಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ ಇದೆ. ಇದು ನನ್ನ ಮಿಸ್ ಕಿರುತೆರೆ ಟಿಕೆಟ್, ಯಾವಾಗಲೂ ಮೆಮೊರಬಲ್. ಸೊ ಅದ್ರದ್ದು ಮಿಸ್ ಬ್ಯೂಟಿಫುಲ್ ಫೇಸ್ ಅಂತ ಇದು ಬ್ಯಾನರ್ ಅದು ಹಾಕಿದ್ದು. ಸೊ ಇದು ಒಂದು ಪಾಂಪ್ಲೆಟ್, ಮೈಸೂರಲ್ಲಿ ಒಂದು ರಂಗೋಲಿ ಟೈಮ್ ಅದು. ರಂಗೋಲಿ ಧಾರಾವಾಹಿ ಖ್ಯಾತಿಯ ಆಟೋ ರಾಜೇಶ್ ಶ್ರೀಹರಿ ಮೈಸೂರು ರಂಗೋಲಿ ಧಾರಾವಾಹಿ ಖ್ಯಾತಿಯ ಸುಂದ್ರಿ ಮಿಲನ. ಸೊ ನಾನು, ಚಿಕ್ಕಣ್ಣ ಇದ್ದಾರೆ, ಕುರಿ ಪ್ರತಾಪ್, ಇಲ್ಲಿ ಅವ್ರ ಹೆಸರು ಬೇರೆ ಇತ್ತು ಅವ್ರದ್ದು. ಕುರಿ ಪ್ರತಾಪು, ಚಿಕ್ಕಣ್ಣ, ನಾವೆಲ್ಲ ಸೇರಿ ಒಂದು ಸ್ಟೇಜ್ ಡ್ರಾಮಾ ಮಾಡಿದ್ವಿ, ಒಂದು ಕಾಮಿಡಿ ಶೋ. ನಾನು ಹೀರೋಯಿನು, ನಾಲ್ಕು ಜನ ಅವರಲ್ಲಿ ನಟಿಸಿದ್ರು. ಸೊ ಅದ್ರದ್ದೊಂದು ಮೆಮೊರಿ ಹಾಗೆ ಇಟ್ಟಿದ್ದೀನಿ. ಪಾಂಪ್ಲೆಟ್ ಟೈಮ್ ಆವಾಗ, ಅದಕ್ಕೆ ಪಾಂಪ್ಲೆಟ್ಸ್ ಇವಾಗ ಬೇಕಂದ್ರೂ ಸಿಗಲ್ಲ. ಇದು ಬಂದು ನನ್ನ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್. ಇದು ನಾನು ನಮ್ಮ ಬ್ಯಾನರಿಂದನೇ ಫಸ್ಟು ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿದ್ದು, ಮಿಲನಾ ಕ್ರಿಯೇಷನ್ಸ್ ಅಂತ. ಆಗ ನಮ್ಮಮ್ಮ ಪ್ರೊಡ್ಯೂಸರ್ ಆಗಿದ್ದರು. ಆಗ ನಮ್ಮ ಸ್ಕೂಲ್ಗೆ ಗೆಸ್ಟ್ ಆಗಿ ಬಂದಿದ್ರು ಒಂದು ಫಂಕ್ಷನ್ಗೆ ನಮ್ಮಮ್ಮ. ಸೊ ಆ ಟೈಮಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಸೇರಿ ತಯಾರಿ ಮಾಡಿದ್ದಂಥ ಇನ್ವಿಟೇಷನ್ ಕಾರ್ಡ್ ಇದು. ಇದು ನನ್ನ ಕ್ಯುಮುಲೇಟಿವ್ ರೆಕಾರ್ಡ್. ಇದು ಕೇರಳದಿಂದ ಮಾಡಿಸಿರುವಂಥ ಜನ್ಮ ಜಾತಕ. ಆ್ಯಂಡ್ ಎಸ್, ಇದೆಲ್ಲ ಅಷ್ಟೆ, ಜನ್ಮ ಜಾತಕ. ಸೊ ಅದೆಲ್ಲ ನನ್ನ ಫೈಲ್ಸು, ನನ್ನ ಸರ್ಟಿಫಿಕೇಟ್ಸ್ ಇದೆ, ಕಲ್ಚರಲ್ ಆ್ಯಕ್ಟಿವಿಟೀಸು, ನನ್ನ ಮಾರ್ಕ್ಸ್ ಕಾರ್ಡ್ಸು ವಗೇರ ಅದೆಲ್ಲ ಅಲ್ಲಿದೆ. ಇದರಲ್ಲಿ ಅಟ್ ಪ್ರೆಸೆಂಟ್ ನಡೀತಾ ಇರೋದು ಏನಾದರೂ ಇಂಪಾರ್ಟೆಂಟ್ ನಡೀತಾ ಇರೋದು ಏನು ಬೇಕೋ ಅದು ಆ ಫೈಲ್ ಇಟ್ಕೊಂಡಿದ್ದೀನಿ. ಇದು ನಾನು ಇವಾಗ ಪ್ರೆಸೆಂಟ್ ನಾನು ಕ್ಯಾರಿ ಮಾಡ್ತಾ ಇರೋ ಬ್ಯಾಗ್.
ಬರೀ ಡಾಕ್ಯುಮೆಂಟ್ಸ್ ಅಲ್ಲ, ಎಕ್ಸ್ಪೈರಿ ಡೇಟ್ ಆಗಿರೋಂಥ ಮೆಡಿಸಿನ್ಸ್ ಇರ್ಬೋದು, ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಬೇಕಾಗಿರೋರು, ಬೇಡದೇ ಇರೋರು, ಗ್ಯಾಲರಿಯಲ್ಲಿ ಬೇಡದೇ ಇರೋಂಥ ವೀಡಿಯೋ, ಫೋಟೋಸ್, ಮೇಲಲ್ಲಿ ಕೆಲವೊಂದು ಸ್ಟಾರ್ ಮಾಡಿಟ್ಟಿರ್ತೀನಿ ಇಂಪಾರ್ಟೆಂಟ್ ಮೇಲ್ಸ್, ಅದು ಫಿಲ್ಟರ್ ಆಗುತ್ತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬೇಡದೇ ಇರೋವಂಥ ಕೆಲವೊಂದು ಪೋಸ್ಟ್ ಇರ್ಬೋದು, ಫಾಲೋಯರ್ಸ್ ಕೂಡ ರೆಡ್ಯೂಸ್ ಆಗ್ತಾರೆ ಎಷ್ಟೋ ಸಲ. ಸೊ ಹೀಗೆ ಮಾಡೋದ್ರಿಂದ, ಆರ್ಗನೈಸ್ಡ್ ಆಗಿರೋದ್ರಿಂದ ನೆಕ್ಸ್ಟ್ ಇಯರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನೆಗೆಟಿವ್ ಎನರ್ಜೀಸಿಂದ ತುಂಬ ಚೆನ್ನಾಗಿ ದೂರ ಇರ್ಬೋದು. ಸ್ಟ್ರೆಸ್ ಬಸ್ಟರ್ ಕೂಡ. ನಂಗೆ ತುಂಬ ಬೋರ್ ಆದಾಗ ಮಾಡೋ ಮೊದಲನೇ ಕೆಲಸ ಕ್ಲೀನ್ ಮಾಡ್ಕೊಳ್ಳೋದು. ಕ್ಲೀನ್ ಮಾಡೋದ್ರಿಂದ ಬರೀ ಕ್ಲೀನ್ ಅಲ್ಲ, it cleanse our mind. So just reminder for you all, ನೀವು ಈ ಕೆಲಸ ಮಾಡಿ ಅಂತ ಈ ವಿಡಿಯೋ ಉದ್ದೇಶ.